ಅಲ್ಲಿವರೆಗೂ ತಗೊಂಡ್ಬರ್ತೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಘೋಷಣೆ ಬರ್ಬೇಕು, ಬರೇ ಮುಂದ್ಕೊಂಡು ಹೋಗ್ಬೇಕು, ಘೋಷಣೆ ಬರ್ಬೇಕು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಗಂಗಾವತಿಯ ಐತಿಹಾಸಿಕ ಪ್ರಸಿದ್ಧ ಹಿರೇಜಂತಕಲ್ನಲ್ಲಿ ಇರುವ ಶ್ರೀಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಯೋಧ್ಯೆಯ ಭಗವಾನ್ ಶ್ರೀರಾಮಚಂದ್ರ ದೇವರ ದೇವಸ್ಥಾನದ ಉದ್ಘಾಟನೆ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲ ತಾಯಂದಿರಿಂದ ದೀಪೋತ್ಸವ ಮತ್ತು ತಾಯಂದಿರಿಂದಲೇ ಪಲ್ಲಕ್ಕಿ ಉತ್ಸವ ವೈಭವದಿಂದ ಮತ್ತು ಅದ್ಧೂರಿಯಾಗಿ ನಡೆಯಿತು. ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರಾದ ವಿನಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಈ ಪಲ್ಲಕ್ಕಿ ಉತ್ಸವವು ದೇವಸ್ಥಾನದಿಂದ ಪ್ರಾರಂಭವಾಗಿ ಪಾದಗಟ್ಟೆಯವರೆಗೆ ತಲುಪಿ ಮತ್ತೆ ದೇವಸ್ಥಾನವನ್ನ ತಲುಪಿತು. ಈ ಕಾರ್ಯಕ್ರಮದಲ್ಲಿ ಹಿರೇಜಂತಕಲ್ ಭಾಗದ ಸಾವಿರಾರು ಸಂಖ್ಯೆಯ ಮಹಿಳೆಯರು ಹಾಗೂ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು.
ಜೈ ಶ್ರೀರಾಮ್. ರಾಮ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ 3 ವರ್ಷ ಸಂಪೂರ್ಣವಾಯಿತು. ಇವತ್ತು ನಾಳೆಯಿಂದ 4ನೇ ವರ್ಷ ಪ್ರಾರಂಭ ಆಗ್ತಾ ಇದೆ. 2 ವರ್ಷ ಆಗಿ ಮೂರನೇ ವರ್ಷ, 2 ವರ್ಷ ಸಂಪೂರ್ಣವಾಗಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಅದರ ನಿಮಿತ್ತವಾಗಿ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಶ್ರೀರಾಮ ತಾರಕ ಹೋಮ ಮತ್ತು ಶಂಕುಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ಹಿರೇಜಂತಕಲ್ನಲ್ಲಿ ತಾರಕ ಹೋಮ, ಪಂಚಾಮೃತ ಅಭಿಷೇಕ ಮತ್ತು ಹನುಮಾನ್ ಚಾಲೀಸ್ ಪಠಣೆ, ಪಲ್ಲಕ್ಕಿ ಸೇವೆ, ಸಾಯಂಕಾಲ ಪಲ್ಲಕ್ಕಿ ಸೇವೆ, ದೀಪಾರಾಧನೆ ಮತ್ತು ಇನ್ನೂ ಅನೇಕ ಹನುಮಾನ್ ಚಾಲೀಸ್ ಪಠಣೆ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಕೈಗೊಂಡು ಎಲ್ಲವೂ ಸಂಪೂರ್ಣವಾಗಿ ಮುಗಿಸಿದ್ದಾರೆ. ಈಗ ಮಹಾಮಂಗಳಾರತಿ ಕೂಡ ಆಗಿದೆ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಎಲ್ಲ ರೀತಿಯಿಂದ ಕಾರ್ಯಕ್ರಮ ಸಾಂಗವಾಗಿ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಶ್ರೀರಾಮ್.
ಹಿಂದುತ್ವ ಹಾಗೂ ಭಗವಂತನ ಬಗ್ಗೆ ಹೆಚ್ಚಿನ ಆಸಕ್ತಿ ಕೊಟ್ಟು ನಿಮ್ಮ ಮಕ್ಕಳನ್ನು ಬೆಳೆಸೋದ್ರಿಂದ ಹಿಂದೂ ಒಂದು ಶಕ್ತಿ ಉಳಿಯುತ್ತೆ ಅಂತ ನನ್ನ ವಿಚಾರ.
ಜೈ ಶ್ರೀರಾಮ್. 500 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ 2024 ಜನವರಿ 22ನೇ ತಾರೀಕು ಇಡೀ ದೇಶ ಮತ್ತು ಜಗತ್ತಿನಾದ್ಯಂತ ಸಂಭ್ರಮಾಚರಣೆ ಮಾಡಿದಂಥ ಕಲ್ಪನೆ ಮತ್ತು ಸಂಭ್ರಮವನ್ನು ನಾವು ನೀವೆಲ್ಲ ನೋಡಿರ್ತಕ್ಕಂಥದ್ದು ನಮ್ಮ ನಿಮ್ಮ ಕಣ್ಣ ಮುಂದೆ ಇದೆ. ಅದರ ಅಂಗವಾಗಿ ಶಂಖಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ಈ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಈ ಕಾರ್ಯವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವವಾಗಿದ್ದು, ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ರಾಮನಿಗೆ ಪ್ರಿಯವಾದದ್ದಂತಂದ್ರೆ ರಾಮತಾರಕ ಮಂತ್ರ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅನ್ನೋದೇ ಒಂದು ದೊಡ್ಡ ಶಕ್ತಿ. ನಮ್ಮ ಹಿಂದೂ ಧರ್ಮಕ್ಕೆ ಒಂದು ದೊಡ್ಡ ಒಂದು ಮಂತ್ರ ಅಂತಾನೆ ಹೇಳ್ಬೋದು. ಒಂದು ನಮ್ಮ ಎಲ್ಲ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಯಾವುದೇ ಇಚ್ಛೆ ಕಾಮನೆಗಳು ನೆರವೇರಿಸ್ಬೇಕಂತಂದ್ರೆ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಹೇಳಿದ್ರೆ ಸಾಕು. ಆಂಜನೇಯನ ಆರಾಧನೆ ಶ್ರೀರಾಮ, ಶ್ರೀರಾಮ ದೂತಂ ಜಯ ಜಯ ರಾಮ್ ಅಂತಂದ್ರೆ ಆಂಜನೇಯ ಕೂಡ ಪ್ರಿಯ ಆಗ್ತಾನೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನ ವಿಶ್ವ ಹಿಂದೂ ಪರಿಷತ್ತಿನ ಪರವಾಗಿ ನಾವು ಕರೆಯನ್ನು ಕೊಟ್ಟಿದ್ದೀವಿ. ಇದು ಪ್ರಥಮ ವರ್ಷದಿಂದ ಮತ್ತು 2 ಮತ್ತು 3ನೇ ವರ್ಷ 2026 ಇವತ್ತು ಗುರುವಾರ ಈ ಒಂದು ಕಾರ್ಯ ನಡೆದಿದೆ. ದೇಶದಲ್ಲಿ ಕೂಡ ಪ್ರತಿ ವರ್ಷ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳು ಕೂಡ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ 5 ದೀಪಗಳನ್ನು ಹಚ್ಚುವ ಮುಖಾಂತರ ಸನಾತನ ಧರ್ಮವನ್ನ, ನಮ್ಮ ಹಿಂದೂ ಧರ್ಮವನ್ನ ಎತ್ತಿ ಹಿಡಿಯುವಂತ ನಿಟ್ಟಿನಲ್ಲಿ ಕರೆಯನ್ನು ಕೊಟ್ಟಿದ್ದಾರೆ. ಆ ಕರೆಯಂತೆ ಕೂಡ ತಾವು ತಮ್ಮ ಮನೆಗಳಲ್ಲಿ ದೀಪಗಳನ್ನು ಬೆಳಗಿದ್ದೀರಾ. ಮತ್ತು ಇವತ್ತು ಆಂಜನೇಯ ಸ್ವಾಮಿದಲ್ಲೂ ಕೂಡ ಬಂದು ಸುಮಾರು 500-600 ಜನ ಮಹಿಳೆಯರು ಸೇರಿ ಈ ಒಂದು ಕಾರ್ಯವನ್ನ ಯಶಸ್ವಿಗೊಳಿಸಿದ್ದೀರಿ. ಈ ಪ್ರತಿಫಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಊರಿಗೆ, ಈ ನಾಡಿಗೆ, ಈ ದೇಶಕ್ಕೆ ಬರ್ಬೇಕಂತಂದ್ರೆ ಮಹಿಳೆಯರ ಪಾತ್ರ ತುಂಬಾ ದೊಡ್ಡದಿದೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಮಹಿಳೆಯರೇ ಪ್ರಧಾನವಾಗಿರ್ತಾರೆ. ಹಾಗಾಗಿ ಈ ಒಂದು ದೇವಸ್ಥಾನದ ವಿಷಯ ಇರ್ಬೋದು, ಶ್ರದ್ಧಾ ಕೇಂದ್ರ ಇರ್ಬೋದು, ಯಾವುದೇ ಕಾರ್ಯ ನಡಿಬೇಕಂತಂದ್ರೆ ತಮ್ಮ ಪಾತ್ರ ದೊಡ್ಡದಾಗಿರುತ್ತದೆ. ಆ ಒಂದು ತಮ್ಗೆ ಆಲ್ರೆಡಿ ನಾನು ಒಂದು ಕರೆಯನ್ನು ಕೊಟ್ಟಿದ್ದೀನಿ. ಮುಂದಿನ ವರ್ಷ 2027 ಈ ಕಾರ್ಯ ಕಂಟಿನ್ಯೂ ನಿರಂತರವಾಗಿ ನಡೆಯೋದಿದೆ. ಈ ಕಾರ್ಯದಲ್ಲಿ ತಾವು ಮುಂದಿನ ವರ್ಷ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಸಮಿತಿಯನ್ನು ರಚನೆ ಮಾಡಿಕೊಂಡು ಈ ಊರಿಗೆ, ಈ ನಾಡಿಗೆ, ನಮ್ಮ ನಿಮ್ಮ ಎಲ್ಲ ಮನೆಗಳಲ್ಲಿ, ಮನಗಳಲ್ಲಿ ಶ್ರದ್ಧಾ ಭಕ್ತಿಯನ್ನು, ಧರ್ಮವನ್ನು ಬೆಳೆಸುವಂತ ಜ್ಯೋತಿ ಈ ಊರಿನಿಂದ ಚಾಲನೆಯನ್ನು ಕೊಟ್ಟಿದ್ದೀವಿ. ವಿಶೇಷವಾಗಿ ಇಡೀ ರಾಜ್ಯದಲ್ಲಿನೇ ಅಯೋಧ್ಯೆ ರಾಮ ಮಂದಿರ ಅಂಗವಾಗಿ ಮಾತೆಯರು ಪಲ್ಲಕ್ಕಿ ಹೊರುವಂತದ್ದು ನಾವೇ ಅಂತ ಹೇಳ್ಬೋದು. ಈ ಜಂತಕಲ್ ಗ್ರಾಮದಲ್ಲಿ ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಕರೆವಾಗಿ ಇದನ್ನ ಕರೆ ಕೊಟ್ಟಿದ್ದೀವಿ. ಇದು ಕೂಡ ವಿಶೇಷತೆ. ಈ ವಿಶೇಷತೆಯನ್ನು ಇಟ್ಟುಕೊಂಡು ನಮಗೆ ನಿಮಗೆಲ್ಲ ಆಂಜನೇಯ ಮತ್ತು ಶ್ರೀರಾಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರೆ. ಆ ಒಂದು ಕಾರ್ಯವನ್ನ ಶ್ರದ್ಧಾಭಕ್ತಿಯನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾ ವಿಶ್ವ ಹಿಂದೂ ಪರಿಷತ್ತಿನವಾಗಿ ನನ್ನ ಒಂದು ಎರಡು ಮಾತುಗಳನ್ನ ವಿರಾಮಿಸಿ. ಜೈ ಶ್ರೀ.
ರಾಮಲಲ್ಲಾನ ಪ್ರತಿಷ್ಠಾಪನಾ ಮೂರನೇ ವರ್ಷದ ಪ್ರತಿಷ್ಠಾಪನೆಯಾಗಿರುವುದರಿಂದ ಈ ದಿನ ಬೆಳಗ್ಗೆಯಿಂದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ, ಆಮೇಲೆ ತಾರಕ ಹೋಮ ಮತ್ತು ಮಹಿಳೆಯರಿಂದ ಹನುಮಾನ್ ಚಾಲೀಸ್, ರಾಮರಕ್ಷಾ ಸ್ತೋತ್ರ ಮತ್ತು ರಾಮನ ಭಜನೆ ಎಲ್ಲ ಕಾರ್ಯಗಳು ಬೆಳಗ್ಗೆಯಿಂದ ಪ್ರಾರಂಭವಾಗಿವೆ. ಮತ್ತು ಸಾಯಂಕಾಲ ಮಹಿಳೆಯರು 2 ದಿವಸಗಳಿಂದ ಶ್ರೀರಾಮನ ಮೆರವಣಿಗೆಯಲ್ಲಿ ಉತ್ಸವವನ್ನು ಮೆರವಣಿಗೆ ಮಾಡುತ್ತಾ ಭಜನೆ ಮಾಡುತ್ತಾ ಶಂಖಚಕ್ರ ಆಂಜನೇಯ ಸ್ವಾಮಿಯ ದೇವಸ್ಥಾನದಿಂದ ಪಾದಗಟ್ಟೆಯವರೆಗೆ ಹೋಗಿ ಮರಳಿ ಬಂದು ಭಜನೆಯನ್ನು ಮಾಡುತ್ತಾ ದೇವರ ಮಹಿಳೆಯರೆಲ್ಲ ಭಾಗವಹಿಸಿ ಸರಿಸುಮಾರು 500-600 ಮಹಿಳೆಯರು ಸೇರಿ ಈ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ದೇಶದ ಲೋಕ ಕಲ್ಯಾಣಾರ್ಥಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಇದು ಪರಿಪೂರ್ಣವಾಗಿ ಯಶಸ್ವಿಯಾಗಿದೆ ಎಂದು ಹೇಳಲು ತಮ್ಮಲ್ಲಿ ವಿನಂತಿ.